ಬರ್ತೀರೇನು ಹೂ ಅಂದಿದ್ದೆ. ಮತ್ತಿಂದು ನಾಳೆ ಚುಟುಕು ಸಾಹಿತ್ಯ ಪರಿಷತ್ ಬೆಳಗಾವಿಗೆ ಹೋಗ್ಬೇಕು, ಅದಕ್ಕೆ ಇಲ್ಲಿ ಬರಲು ಬೇಡ ಅಂತ ವಿಚಾರ ಮಾಡಿದ್ದೆ. ಆದ್ರೆ ಅದನ್ನು ಬಿಡೋಣ, ಇದು ಭಾಳ ನಮ್ಮ ಮುಖ್ಯ ಅನಿಸಿ ಇಲ್ಲಿ ಬಂದು ನೋಡಿದಾಗ ಈ ಈ ಈ ಸುಂದರವಾದಂಥ ಈ ವಾತಾವರಣ ನಿಜವಾಗಿ ನಾ ಕಳ್ಕೊಳ್ತಾ ಇದ್ನಿ. ಭಾಳ ಸಂತೋಷ ನನಗೆ. ನಿಮ್ಗಿಂತ ಹೆಚ್ಚು ಮೇಡಮ್ ಅವರು ಈ ಸರ್ವಾಧ್ಯಕ್ಷ ಆದ ನಿಮ್ಗಿಂತ ಯಾಕೆ ಹೆಚ್ಚು ಅಂದರೆ, ಒಂದು ಇಪ್ಪತ್ತು ದಿವಸದಿಂದ ಕ್ಯಾಸ್ತಿ ಸರ್ ಫೋನ್ ಹೊಡೆದ್ರು, ಪಾಟೀಲ್ ಸರು ಅವರು ಎಲ್ಲ ಕೂಡಿ ಹಿಡಕಲ್ದಾಗ, ಸರ ನಿಮ್ಮ ರಾಯಬಾಗದಾಗ ಸಾಹಿತ್ಯ ಸಮ್ಮೇಳನ ಮಾಡೋದೈತಿ ತಾಲೂಕದ್ದ, ಅದಕ್ಕಾಗಿ ನೀವು ಬರಬೇಕು ಅಂತಂದ್ರು. ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ಹೇಳಿ, ಏ ಅಲ್ಲಿ ಇದನ್ನು ಮಾಡತ್ತಾರೋ ಹೋಗೋನು ಹೋಗೋದನಿ ಅಂತನ್ನಿ. ಏನು ರೀ ರಾಯಬಾಗ ಆಗೋದನತ್ತ? ಹೌದು. ಇದು ಎಷ್ಟನೇದ ಅಂದ್ರೆ ಎಂಟನೇದನ್ನಿ. ಅಲ್ರಿ, ಇಲ್ಲಿವರೆಗೆ ನಾನು ನೋಡತ್ತೀನಿ ಒಬ್ಬರನ್ನು ಮಹಿಳೆಯರನ್ನು ನೀವು ಮಾಡಿಲ್ಲ. ಮತ್ತು ಬಾಳಪ್ಪನವ್ರ ಮೇಡಮ್ಮ ನೀವು ಯಾಕೆ ಮಾಡಬಾರ್ದು ಅಂತ ಒಂದು ನನ್ನ ತಲೆಯಾಗ ಹುಳ ಬಿಟ್ಟಿಲ್ಲ ನಮ್ಮ ಮನ್ಯಾಗ. ಅದನ್ನು ಗಪ್ಪ ಅಟ್ಟೆ ಇಟ್ಕೊಳ್ಳಿಲ್ಲ ನಾನು. ಅವ್ರಿಗೆ ಡೈರೆಕ್ಟ್ ಫೋನ ಹೊಡೆದಿದ್ನ. ಅಲ್ಲಿ ಹಿಂಗೆ ಚರ್ಚೆ ಆಗೋದೈತ್ರಿ, ಅವರು ಬಂದ್ರು ಬಿಡ್ರಿ ಚರ್ಚೆ ಆಗೋದೈತಿ, ಮತ್ತು ಯಾರ್ಯಾರು ಲಿಸ್ಟ್ನಾಗ ಅವ್ರು ಏನೇನೆಲ್ಲ ಕೇಳಿ. ಆದ್ರೆ ನಿಮ್ಮ ಹೇಳೋದನ್ನ ತಾಕಿ ಏನು ಅಂದಿರಲಿಲ್ಲ ನಾವು ಒಟ್ಟು ಅವ್ರಿಗೆ ಅವಾಗ. ಆದರೆ ಕೊನೆಗೆ ಅದೇ ಯಶಸ್ವಿ ಆಯಿತು. ಅದಕ್ಕೆ ನನಗೆ ಭಾಳ ಸಂತೋಷ ಆಯ್ತು. ನನ್ನ ಹೆಂಡತಿಗೆ ಮೊದಲು thanks ಹೇಳ್ತೇನೆ. ನಾನು ನಂಬದೆ ಹೋದೆನು, ನಂಬಿದೆ ನಾಯೇ ನರಮಾನವರನು, ನಂಬಿದೆ ನಾಯೇ ನರಮಾನವರನು. ಭವದಲ್ಲಿ ಬಿದ್ದು ನಾನೊಂದಿಹೇನು, ಭವದಲ್ಲಿ ಬಿದ್ದು ನಾನೊಂದಿಹೇನು, ಸಲಹೋ ತಂದೆ ನೀ ನನ್ನನ್ನು. ಭವದಲ್ಲಿ ಬಿದ್ದು ನಾನೊಂದಿಹೇನು, ಸಲಹೋ ತಂದೆ ನೀ ನನ್ನನ್ನು. ನಿನ್ನಯ ಹೆಸರಲೇ ಉದರ ಪೋಷಣೆ, ನಿನ್ನಯ ಹೆಸರಲೇ ಉದರ ಪೋಷಣೆ, ನಡೆದಿದೆ ನಿತ್ಯವೂ ಭಕ್ತರ ಶೋಷಣೆ, ನಡೆದಿದೆ ನಿತ್ಯವೂ ಭಕ್ತರ ಶೋಷಣೆ. ನಿನ್ನಯ ಮೂರ್ತಿಗೆ ಸಾವಿರ ಕೋಟಿ, ನಿನ್ನಯ ಮೂರ್ತಿಗೆ ಸಾವಿರ ಕೋಟಿ, ಬಡವನ ಹೊಟ್ಟೆಗೆ ತಣ್ಣೀರ ಪಟ್ಟಿ. ನಿನ್ನಯ ಮೂರ್ತಿಗೆ ಸಾವಿರ ಕೋಟಿ, ಬಡವನ ಹೊಟ್ಟೆಗೆ ತಣ್ಣೀರ ಪಟ್ಟಿ. ದೇಹವೇ ದೇಗುಲ ಅನ್ನನ ಮಾತು, ದೇಹವೇ ದೇಗುಲ ಅನ್ನನ ಮಾತು.
ಕರಿಬೇಕು ಈ ಭಾಗದಲ್ಲಿ ಅಂತಹ ಕೊಹಿನೂರ್ ರತ್ನ ಡಾಕ್ಟರ್ ನಾಗರತ್ನ ಮೇಡಮ್ ಅವರೇ, ಅನುಸಯ ಮೇಡಮ್ ಅವರೇ, ಇನ್ನೊಂದು ತಾವು ಗಮನಿಸಿದ್ರಲ್ಲೋ ಗೊತ್ತಿಲ್ಲ, ನಮ್ಮ ಕಸಾಪ ಅಧ್ಯಕ್ಷರ ಹೆಸರು ರವಿ, ಮತ್ತೆ ನನ್ನ ಹೆಸರು ಕೂಡ ರವಿ ಅನ್ಬೋದು, ಯಾಕಂದ್ರೆ ಸೂರ್ಯ ನಾನು. ಎರಡು, ಈ ಎಂಟನೆಯ ಸಾಹಿತ್ಯ ಸಮ್ಮೇಳನದ ದುದ್ದಕ್ಕೂ ಎರಡು ಸೂರ್ಯಗಳು, ಎರಡು ರವಿಗಳು ಏಕ ಮನಸ್ಸಿನಿಂದ ಕಾರ್ಯ ಮಾಡಿದ್ಕ ಇಷ್ಟೆಲ್ಲ ಒಂದು ಅಭಿಮಾನದ ಪ್ರೀತಿಪೂರ್ವಕ ಮಹಾಪೂರ ಬರ್ತಾ ಇದೆ ಅಂತ.
ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬೆಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ. ಇಂದಿನ ಎಂಟನೆಯ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಕೃತಜ್ಞತಾ ಸಭೆಯ ಈ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ತಾಯಿ ಕನ್ನಡದ ಭುವನೇಶ್ವರಿಗೆ ರತ್ನದ ಆರತಿಯನ್ನ ಎತ್ತಿದಂತಾಗಿರುವಂಥದ್ದು ಸರ್ವಾಧ್ಯಕ್ಷರಾದ ಡಾಕ್ಟರ್ ರತ್ನ ಬಾಳಪ್ಪನವರವರಿಗೆ ಅತ್ಯಂತ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಮರ್ಪಣೆ ಮಾಡಿ, ಮಾತೆ ಅನುಸೂಯ ಮುಳವಾಡವರಲ್ಲಿ, ಹಿರಿಯರಾದ ಮಾರ್ಗದರ್ಶಕರಾದ ನಮ್ಮೆಲ್ಲರ ಕನ್ನಡ ಸಾಹಿತ್ಯ ಪರಿಷತ್ತಿನ ದಿಕ್ಸೂಚಿಗಳು ಆಗಿರುವಂಥ ಬಿ ಎ ಜಂಬಿಗೆಯವರಲ್ಲಿ, ಈ ಸಮ್ಮೇಳನದ ಹೆಜ್ಜೆ ಹೆಜ್ಜೆಗೂ ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡಿರುವಂಥ ಈ ಕಾರ್ಯ ಈ ಸಮ್ಮೇಳನವನ್ನು ಒಂದು ಯಶೋದಡಕ್ಕೆ ತಂದು ನಿಲ್ಲಿಸಿರುವ ಕೀರ್ತಿ ಪಡುವನದ ಕಾವ್ಯ ಬೆಳಕಿನ ಗೂಡು ಶಿವಾನಂದ್ ಬೆಳಕೂಡ್ರವರಲ್ಲಿ, ನಮ್ಮ ರಾಯಬಾಗದ ತಹಸೀಲ್ದಾರ್ ಸಾಹೇಬರಾಗಿರುವಂಥ ಸುರೇಶ್ ಮುಂಜೆಯವರಲ್ಲಿ, ಆಗಮಿಸಿರುವಂಥ ತಮ್ಮೆಲ್ಲರಲ್ಲಿ ಅನಂತ ಅನಂತ ಶರಣು ಶರಣಾರ್ಥಿಗಳು.
ವಿಜೃಂಭಣೆ, ಸಡಗರ, ಬಾಪ್ರೆ. ಅದು ನಮ್ಮ ತಹಸೀಲ್ದಾರ್ ಸಾಹೇಬ್ರ ಒಂದು ಮುಂದಾಳತ್ವದಲ್ಲಿ, ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯವರ ಮುಂದಾಳತ್ವದಲ್ಲಿ, ಶಾಸಕರ ಒಂದು ಐಹೊಳೆ ಶಾಸಕರ ಒಂದು ಮುಂದಾಳತ್ವದಲ್ಲಿ ಏನ್ ಅದ್ದೂರಿಯಾಗಿ ನಡೆದಿತ್ತರಪ್ಪ ದೇವ್ರೆ. ಅದನ್ನು ವರ್ಣಿಸಕ್ಕೆ ನನ್ನ ಹತ್ರ ಪದಗಳಿಲ್ಲ. ಬಟ್ ಡಾಕ್ಟರೇಟ್ ಪಡೆದ, ನಾನ್ ಡಾಕ್ಟರೇಟ್ ಏನ್ ಪಡೆದಿಲ್ಲ, ಡಾಕ್ಟರೇಟ್ ಪಡೆದಂತಹ ನಮ್ಮ ಡಾಕ್ಟರ್ ರತ್ನ ಬಾಳಪ್ಪನವ್ರ ಮೇಡಮ್ ಅವರು, doctor A K Jayaveer sir ಅವರು, ಇವರ ಒಂದು ಪದಗಳಲ್ಲಿ ಅದು ಬಹಳಷ್ಟು ಆ, ಪದಪುಂಜಗಳನ್ನ ಮೇ- ಮೇಳೈಸಿ ಅದರ ಒಂದು ವರ್ಣನೆ ಬಾಪ್ರೆ, ಅದೇ ಹೇಳ್ತಿರೋದು ನಮ್ ಕ್ಯಾಸ್ತಿ ಅಣ್ಣನ ಅದೇ ತರಾನೇ. ಈಗ ನೇರವಾಗಿ ಹಾಡಿಗೆ ಬರ್ತೀನಿ. ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ, ನನ್ನೊಲುಮೆ ಈ ನಾಡು ಕರ್ನಾಟಕ, ಕರ್ನಾಟಕ. ಹಲವೊಳೆ ಜೇನು ಮಳೆ ನನ್ನ ತಾಯಿ ನುಡಿಯಲ್ಲಿ, ಹಲವೊಳೆ ಜೇನು ಮಳೆ ನನ್ನ ತಾಯಿ ನುಡಿಯಲ್ಲಿ, ಗಿರಿನವಿಲು ಗರಿಗೆದರಿ ಆಡಿದಂತೆ ಏಳು ಬಣ್ಣದ ಬಿಲ್ಲು ತಾಯಿಗ ಎನದಲ್ಲಿ, ಏಳು ಬಣ್ಣದ ಬಿಲ್ಲು ತಾಯಿಗ ಎನದಲ್ಲಿ, ಹುಸೆ ಹಸೆಯ ಮನೆಯೇರಿ ನೋಡಿರು. ತೆಂಗು ಅಡಿಕೆಯ ಜಾಲ ಅವಳ ಬೈ ತಲೆನವಿರು, ತೆಂಗು ಅಡಿಕೆಯ ಜಾಲ ಅವಳ ಬೈ ತಲೆನವಿರು, ಎಳ್ಳು ಜೀರಿಗೆ ಜೋಳ ಅವಳ ತೇರು. ಇದುವೇ ಕರ್ನಾಟಕವೋ ನನ್ನ ಸಿರಿ ತವರೂರ, ಇದುವೇ ಕರ್ನಾಟಕವೋ ನನ್ನ ಸಿರಿ ತವರೂರ, ಇದರ ಕರಿಕೆಯ ಬಳ್ಳಿ ಬೆಳೆಯುತ್ತಿರಲಿ, ಕನ್ನಡಮ್ಮನ ಗುಡಿಯ ಬಾನಿನಲ್ಲಿ ಬೆರೆಯಲಿ, ಕನ್ನಡಮ್ಮನ ಗುಡಿಯ ಬಾನಿನಲ್ಲಿ ಬೆರೆಯಲಿ, ಅವಳ ಒಡಲಿನ ಚಿಲುಮೆ ಬತ್ತದಿರಲಿ. ಜೈತು ಕನ್ನಡ ನಾಡು, ಜೈತು ಮಂಗಲ ಬೀಡು, ಜೈತು ಕನ್ನಡ ನಾಡು, ಜೈತು ಮಂಗಲ ಬೀಡು, ಜಯ ಜಯತು ಜಯ ರಾಜ ರಾಜೇಶ್ವರಿ.
ಶುಭ ಸಂಜೆ. ಕನ್ನಡ ಸಾಹಿತ್ಯ ಪರಿಷತ್ತು ರಾಯಬಾಗ ಎಂಟನೇ ಸಾಹಿತ್ಯ ಸಮ್ಮೇಳನದ ತನ್ನ ಹೆಜ್ಜೆ ಗುರುತನ್ನು ಊರಿ ಬಹಳಷ್ಟು ಯಶಸ್ವಿಯಾಗಿ ತಾಯಿಯ ನುಡಿತೇರನ್ನು ಎಳೆದು ಈ ಕಾರ್ಯಕ್ರಮವನ್ನು ಉತ್ತುಂಗಕ್ಕೆ ಏರಿಸಿದ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಗತ ಅಧ್ಯಕ್ಷರ ಸಮ್ಮೇಳನದ ಸ್ವಾಗತ ಅಧ್ಯಕ್ಷರ ಪರವಾಗಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಪರವಾಗಿ ಮೊದಲು ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಬಹಳ ಒಂದು ವಿಶೇಷ ನಮ್ಮದು ಆ ಈ ಪರಂಪರೆಗೆ ನಾವು ಸಾಹಿತ್ಯ ಸಮ್ಮೇಳನ ಮಾಡಿ ಯಾವತ್ತೆಲ್ಲ ಏನು ಮಾಡ್ತಿದ್ವಿ ಅಂತಂದ್ರೆ ನಮ್ಮನ್ನು ನಾವು ಕಳ್ಕೊಂಡು ಬಿಡ್ತಿದ್ವಿ. ಆದ್ರೆ.
ಮಾಸಗಳ ನಂತರ ತಾಯಿ ಹೆಂಗ ಹೆತ್ತ ನಂತರ ಮಗುವಿನ ನೋ ಮಗುವನ್ನ ನೋಡಿ ಆ ನೋವನ್ನೆಲ್ಲ ಮರೆದು ಖುಷಿ ಪಡ್ತಾಳೋ ಹಂಗ ಆ ಸಮ್ಮೇಳನದ ವಿಜೃಂಭಣೆಯನ್ನು ನೋಡಿ, ಆ ಪತ್ರಿಕಾ ವರದಿಗಳನ್ನು ನೋಡಿ, ಆ ವಿಡಿಯೋಗಳನ್ನು ನೋಡಿ ಮರುದಿನ ನಾವು ಇನ್ನ ಆ ಗುಂಗಿನಾಗಿಂದ ನಾವು ಹೊರಗೆ ಬಂದಿಲ್ಲ. ಒಂದು ವಾರ ಆತಂದ್ರ ಒಂದು ವಾರ ಆದ್ರೂ ಕೂಡ ಆ ಗುಂಗಿನ ಒಳಗಿಂದ ಹೊರಗೆ ಬಂದಿಲ್ಲ. ಹೌದು, ನಾವು ಹಿಂಗೆ ಮಾಡಿದೇವೇನ, ಇದು ಕನಸಿನಾಗ ಅದಂಗ ನಮ್ಗೆ ಒಟ್ಟು ತೇಲಾಕತ್ತೈತಿ, ಒಟ್ಟು ಹೆಂಗೆ ಯಾವ ರೀತಿ ಮಾಡಿದೀವಿ, ಇಷ್ಟೆಲ್ಲ ಸಹಕಾರ ಹೆಂಗೆ ಸಿಕ್ತು? ಒಬ್ಬರಿಂದ ಆಗಕ್ಕೆ ಸಾಧ್ಯ ಇಲ್ಲದ ಕೆಲಸ ನೂರಾರು ಜನರ ಕೈಗಳು, ಬೆರಳುಗಳು, ಕೊರಳುಗಳು ಸಾಕ್ಷಿಯಾದವು ಅಲ್ವಾ? ಇದು ಕನ್ನಡ ಸಾಹಿತ್ಯ, ಕನ್ನಡ ನುಡಿ, ಕನ್ನಡ ತೇರು, ಕನ್ನಡ ಮನಸ್ಸುಗಳು. ರಾಯಬಾಗ ಈ ರಾಯ.
ಮಾತು ಹೇಳಿದೆ, ನಮ್ದು ಇಂಥ ಸಮಾವೇಶ ಹಿಂಗೆ ಅಂದ ಕೂಡಲೇ, ಇಲ್ಲ ನನ್ನ ತಲೆಯೊಳಗೆ ನೀವು ಹೇಳಿದ್ದೆಲ್ಲ ಆಯ್ತು, ನಾ ಅದನ್ನು ಆದಷ್ಟು ಮಟ್ಟಿಗೆ ನನ್ನ ನನ್ನ ನಡತೆ ಒಳಗೆ ಅದನ್ನು ಅಳವಡಿಸ್ಕೊತೀನಿ ಅಂತ ಹೇಳಿ ಅತ್ಯಂತ ಭಾವುಕರಾಗಿ ನಮ್ಮ ಆಹ್ವಾನವನ್ನು ಒಪ್ಕೊಂಡ್ರು. ಭಾಳ ಖುಷಿ ಅನಿಸ್ತು. ಏನು ಹೇಳ್ತಾರೋ ಏನು.
ಮೇಲೆ ಆಸೀನರಾದ ಬಾಲಕೃಷ್ಣ ಜಂಬಗಿ ಸರ್ ಅವರೇ, ಶಿವಾನಂದ್ ಬೆಳಕುಟ್ ಸರ್ ಅವರೇ, ಮುಳವಾಡ್ ಮೇಡಮ್ ಅವರೇ, ಈ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ರತ್ನ ಬಾಳಪ್ಪನವ್ರ ಮೇಡಮ್ ಅವರೇ ಹಾಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಹೆಗಲು ಕೊಟ್ಟು ಶ್ರಮಿಸಿದ
ಅನಿಸಿಕೆ ಯಾರಾದ್ರೂ ಮಾತಾಡ್ತಾರೆ?
ಏನಿಲ್ಲ
ಅನಿಸಿಕೆ ಮಾತಾಡ್ತಾರೆ.
ನೆಚ್ಚಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸುರೇಶ್ ಮುಂಜೆ ಸರ್ ಅವರೇ,
ಸರ್, ಇದು ತೊಗೊಂಡೇನ್ರಿ ನಾ. ಹಾಂ, ಕೊಡಿದಾರೆ ಇಲ್ಲಿ. ಮತ್ತೆ ಇವು ವೇಸ್ಟ್ ಆಗೋದು ಬೇಡ್ರಲ್ಲ.
ಕಸಾಪದ.